ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಸಾಧಕರೊಂದಿಗೆ ಯಾವ ಭಾಷೆಯಲ್ಲಿ ಮಾತನಾಡ್ತಾರೆ ಅಂತ, ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ಅಂತ ತಿಳಿಯೋಣ. ಈಗ ಒಬ್ಬ ಸಾಧಕ ಅಂದರೆ ನಮ್ಮ ದೇಶದಲ್ಲೇ ಇರ್ತಕ್ಕಂಥ ಭಾಷೆಗಳನ್ನು ಗಮನಿಸಿದಂಥ ಪಕ್ಷದಲ್ಲಿ ಕನ್ನಡ, ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು, ಮರಾಠಿ, ಗುಜರಾತಿ ಈ ರೀತಿಯಾಗಿ ಬೇಕಾದಷ್ಟು ಭಾಷೆಗಳಿದ್ದಾವೆ. ಪ್ರತಿಯೊಂದು ಭಾಷೆಯಲ್ಲೂ ಪ್ರತಿಯೊಂದು ರಾಜ್ಯದಲ್ಲೂ ಸಾಧಕರಿದ್ದೇ ಇರ್ತಾರೆ. ಹಾಗಾಗಿ ದೈವಶಕ್ತಿಯದ್ದು ಒಂದೇ ಭಾಷೆ ಅಂತ ಇಲ್ಲ. ದೈವಶಕ್ತಿಯ ದಿವ್ಯ ಭಾಷೆ ಖಂಡಿತ ಇದೆ, ಇಲ್ಲ ಅಂತಲ್ಲ. ಆದರೆ ಯಾವೊಬ್ಬ ಸಾಧಕ ಇರ್ತಾರೆ, ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಅವರ ಭಾಷೆಗಳೇನಿರ್ತಾವೆ, ಅವರ ಮಾತೃಭಾಷೆಗಳೇನಿರ್ತಾವೆ, ಅಥವಾ ಅವರಿಗೆ ಗೊತ್ತಿರ್ತಕ್ಕಂಥ ಭಾಷೆಗಳ ಅನ್ಯ ಭಾಷೆಗಳಾಗಿರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅನ್ಯ ಭಾಷೆಗಳೇನಿರ್ತಾವೆ, ಅದಕ್ಕಿಂತ ಹೆಚ್ಚಿನದಾಗಿ ಅವರ ಮಾತೃಭಾಷೆಗಳಲ್ಲೇ, ವಿಶೇಷವಾಗಿ ಈಗ ಕನ್ನಡ ನಮ್ಮ ಮಾತೃಭಾಷೆ, ಹಾಗಾಗಿ ಅಚ್ಚ ಕನ್ನಡ ಯಾವುದಿರುತ್ತೆ, ಒಂದು ಗುಣಾತ್ಮಕ ಪದಗಳೇನಿರ್ತಾವೆ, ಒಂದು ತೂಕ ಬೆಲೆ ಇರ್ತಕ್ಕಂತಹ ಪದಗಳೇನಿರ್ತಾವೆ, ಆ ಅಕ್ಷರಗಳು ಆ ವಾಕ್ಯಗಳಲ್ಲಿಯೇ ಮಾತನಾಡ್ತಕ್ಕಂಥದ್ದು, ಬೇರೆ ಯಾವುದೇ ಭಾಷೆಯಲ್ಲಿ ಮಾತನಾಡೋದಿಲ್ಲ. ನಿಮಗೆ ಗೊತ್ತಿರ್ತಕ್ಕಂತಹ ನಿಮ್ಮ ಮಾತೃಭಾಷೆಯಲ್ಲೇ ಮಾತನಾಡ್ತಾರೆ. ಹಾಗೆಯೇ ಸೂಚನೆಗಳು ಕೂಡ ಲಭ್ಯ ಆಗುತ್ತೆ. ಸೂಚನೆಗಳು ಕೂಡ ತರಂಗಗಳ ಮೂಲಕ ಅಥವಾ ದೇಹದಲ್ಲಿ, ಈಗ ನನಗೆ ಎಡದೆ ಕಣ್ಣು ಹೊಡ್ಕೋತಾ ಇದೆ, ಬಲದೆ ಕಣ್ಣು ಹೊಡ್ಕೋತಾ ಇದೆ, ಎಡ ಭುಜ ಹೊಡ್ಕೋತಾ ಇದೆ, ಬಲ ಭುಜ ಹೊಡ್ಕೋತಾ ಇದೆ, ಕಾಲಲ್ಲಿ ಹೊಡ್ಕೋತಾ ಇದೆ, ಹೀಗೆ ಸೂಚನೆಗಳು ಲಭ್ಯ ಆಗೋದ್ರ ಬಗ್ಗೆ ನೀವು ಮಾತಾಡ್ತಾ ಇರ್ತೀರಲ್ವಾ, ಆ ರೀತಿಯಾಗಿ ಕೂಡ ಸೂಚನೆಗಳು ದೇಹದಲ್ಲಿ ಲಭ್ಯ ಆಗ್ತವೆ. ಹಾಗೆ ಸ್ವಪ್ನ ಮುಖೇನ ಲಭ್ಯ ಆಗ್ತವೆ, ಹಾಗೆಯೇ ಸಂಕಲ್ಪಗಳ ಮುಖೇನ, ವೇವ್ಸ್ಗಳ ಮುಖೇನ ಲಭ್ಯ ಆಗ್ತವೆ. ಹಾಗೆಯೇ ಭಾಷೆಗಳು, ನಿಮಗೆ ಗೊತ್ತಿರ್ತಕ್ಕಂಥ ಭಾಷೆಗಳ ಮುಖೇನ ಕೂಡ ಮಾತುಗಳು, ಅವರ ಆಶೀರ್ವಾದ, ಕೃಪೆ, ಮಾರ್ಗದರ್ಶನ ಮಾತುಗಳ ಮೂಲಕ ಲಭ್ಯ ಆಗತ್ತೆ. ಒಂದೊಂದು ಪದಗಳ ಮೂಲಕ ಕೂಡ ಲಭ್ಯ ಆಗತ್ತೆ. ಹೀಗೆ ದೈವಶಕ್ತಿಯ ಭಾಷೆ ನಿಮ್ಮ ಮಾತೃಭಾಷೆ ಯಾವುದಿರುತ್ತೆ ಅದೇ ಭಾಷೆಯಲ್ಲಿ ಲಭ್ಯ ಆಗತ್ತೆ. ಒಂದು ವೇಳೆ ಅನ್ಯ ಭಾಷೆಗಳಿದ್ದಂತಹ ಪಕ್ಷದಲ್ಲಿ ನಿಮಗೆ ಗೊತ್ತಿದ್ದರೆ ಆ ಭಾಷೆಗಳಲ್ಲೂ ಕೂಡ ಮಾತನಾಡ್ತಾರೆ. ಅವರು ಸಂಪೂರ್ಣವಾಗಿ ಇರ್ತಕ್ಕಂಥ ಎಲ್ಲ ಜ್ಞಾನ ಅವರೇ ಆಗಿದ್ದಾರೆ ದೈವಶಕ್ತಿ. ಹಾಗಾಗಿ ಅವರಿಗೆ ಭಾಷೆ ಗೊತ್ತಿಲ್ಲ ಅಂತಿಲ್ಲ. ಈಗ ಕರ್ನಾಟಕದ ಸಾಧಕ ಬೇರೆ ಯಾವುದಾದ್ರೂ ಜಾಗದಲ್ಲಿ ಸಾಧನೆ ಮಾಡಿದ್ರು ಕನ್ನಡದಲ್ಲೇ ಮಾತಾಡ್ತಾರೆ. ಈ ಗುಜರಾತಲ್ಲಿ ಇರ್ತಾರೆ, ಅಲ್ಲಿ ಗುಜರಾತಿ ಏನೋ ಮಾತಾಡಿದ್ರೆ, ಈಗ ಕನ್ನಡದಲ್ಲಿ ಇರ್ತಕ್ಕಂಥ ಸಾಧಕ ಆರಾಧನೆ ಮಾಡ್ತಕ್ಕಂಥ ದೈವಶಕ್ತಿ ಅದೇ ಗುಜರಾತಲ್ಲಿ ಇರ್ತಕ್ಕಂತಹ ಆ ಸಾಧಕ ಆರಾಧನೆ ಮಾಡ್ತಕ್ಕಂಥ ದೈವಶಕ್ತಿಯು ಕೂಡ ಅವರೇ ಆಗಿರ್ತಾರೆ. ಹೀಗಿದ್ದಾಗ ಗುಜರಾತಲ್ಲಿ ಸಾಧನೆ ಮಾಡ್ತಾಯಿದ್ರೆ ಅವ್ರಿಗೆ ಗುಜರಾತಿನ ಭಾಷೆ ಬರುತ್ತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಬರುತ್ತೆ. ಅವರ ಮಾತೃಭಾಷೆಯಲ್ಲಿಯೇ ಅವರು ಹೇಳ್ಕೊಡ್ತಾರೆ, ಹೇಳ್ತಾರೆ, ಮಾತನಾಡ್ತಾರೆ. ಹೀಗೆ ದೈವಶಕ್ತಿ ಆ ಸಾಧಕನ ಯಾವ್ಯಾವ ಭಾಷೆ ಇರುತ್ತೆ ಆ ಭಾಷೆಯಲ್ಲೇ ಮಾತನಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡ್ರನ್ನು ಸ್ಮೆಲ್ ತಗೊಳ್ಳೋದ್ರಿಂದ ಆತ್ಮದ ಸಮಸ್ಯೆಗಳು ದೇಹದಲ್ಲಿದ್ದರೆ ದೂರ ಆಗ್ತವೆ. ಮನೆಯಲ್ಲಿದ್ದರೆ ಮನೆಗೆ ಹಾಕೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಆತ್ಮಗಳು ಹೊರಗಡೆ ಹೋಗ್ತಕ್ಕಂಥದ್ದು ಅಥವಾ ದೂರ ಆಗ್ತಕ್ಕಂಥದ್ದಾಗುತ್ತೆ. ತಂತ್ರಮಂತ್ರ ಮಾಡಿದ್ರೆ ಸಂಕಲ್ಪ ಮಾಡಿ ಹಾಕಿ ಆ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ ಹಾಕಬಹುದು, ಹೊರಗಡೆ ಕೂಡ ಆ ಹೋಟೆಲ್ಲು, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲೂ ಹಾಕಬಹುದು. ವ್ಯವಹಾರಗಳು ನಿಂತೋಗಿದ್ರೆ ಪ್ರಾರಂಭ ಆಗ್ತವೆ, ವ್ಯವಹಾರಗಳು ಚೆನ್ನಾಗಾಗ್ತವೆ, ಹೊಸ ಹೊಸ ವ್ಯವಹಾರಗಳು ಕೂಡ ನಿಮಗೆ ಲಭ್ಯ ಆಗುತ್ತೆ. ಎರಡತೆಗೆ ಆಯಿಲ್ ಇದೆ, ಎರಡತೆಗೆ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯತೆ ಕರೆಗಳನ್ನು ಮಾಡದಿರಿ. ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಧೂಪದ ಪೌಡ್ರು, ಆಯಿಲ್ ಇತ್ಯಾದಿಗೆ ಅವಶ್ಯವಾಗಿ ಇದೇ ಒಂದು ನಂಬರ್ ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮಗೆ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.